ಪತ್ರಿಕಾಗೋಷ್ಠಿಯಲ್ಲಿ ಸನ್ಮಾನ್ಯ ಶ್ರೀ ಮಾರಸಂದ್ರ ಮುನಿಯಪ್ಪನವರು, ರಾಜ್ಯಾಧ್ಯಕ್ಷರು, ಆಲ್ ಇಂಡಿಯಾ ಬಹುಜನ ಸಮಾಜ ಪಕ್ಷದ ರಾಜ್ಯಾಧ್ಯಕ್ಷರು ಪಾಲ್ಗೊಂಡಿದ್ದಾರೆ. ಅವರು ವಂದಿಸುತ್ತಾ, ಮತ್ತೆ ಡಾಕ್ಟರ್ ಭೀಮ್ರಾಜ್ ರಾಜ್ಯಾಧ್ಯಕ್ಷರು, ವಿಶ್ವ ಆದಿಜಾಂಬವ ಮಹಾಸಭಾ, ಅವರು ಕೂಡ ಸ್ನೇಹಿತರು ಪಾಲ್ಗೊಂಡಿದ್ದಾರೆ, ಅವ್ರಿಗೂ ವಂದಿಸುತ್ತಾ, ಶಿವರಾಜ್ ಅಕ್ಕರಕಿ ರಾಜ್ಯಾಧ್ಯಕ್ಷರು, ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಅವರು ವಂದಿಸುತ್ತಾ, ಕರ್ಕೆರೆ ಕೃಷ್ಣಪ್ಪ ರಾಜ್ಯಾಧ್ಯಕ್ಷರು, ಕರ್ನಾಟಕ ಬಹುಜನ ಚಳವಳಿ ಇವರು ಕೂಡ ಪಾಲ್ಗೊಂಡಿದ್ದಾರೆ. ತಮ್ಮೆಲ್ಲರಿಗೂ ವಂದಿಸುತ್ತಾ, ಹತ್ತೊಂಬತ್ತನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಸುಮಾರು ಐವತ್ತು ರಾಜ್ಯ ಮಟ್ಟದ ಸಂಘಟನೆಗಳು ಒಟ್ಟಿಗೆ ಸೇರಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಆಲ್ ಇಂಡಿಯಾ ಬಹುಜನ ಸಮಾಜ ಪಕ್ಷ, ಎಂ ಆರ್ ಎಚ್ ಎಸ್, ಮಾದಿಗ ದಂಡೋರ, ಇನ್ನು ಅನೇಕ ಸಮುದಾಯದ ಸಂಘಟನೆಗಳು ಮಾದಿಗ ಸಮುದಾಯಗಳ ಸ್ವಾಭಿಮಾನ ಒಕ್ಕೂಟದ ಒಂದು ವೇದಿಕೆಯಡಿ ಸಂಘಟಿಸಿ ರಾಜ್ಯದಾದ್ಯಂತ ಆಗಮಿಸಿ ಪಾಲ್ಗೊಳ್ತಾ ಇದ್ದಾರೆ. ಫ್ರೀಡಂ ಪಾರ್ಕ್ನಲ್ಲಿ ಅವತ್ತು ಒಂದು ಬೃಹತ್ ಕಾರ್ಯಕ್ರಮವನ್ನು ಮಾಡೋದ್ರ ಮೂಲಕ ಸರ್ಕಾರಕ್ಕೆ ತೀವ್ರವಾದಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಒಳ ಮೀಸಲಾತಿ ವರ್ಗೀಕರಣ ಮಾಡಬೇಕು ಅಂತ ಹೇಳಿ ಈಗಾಗಲೇ ಮೂರು ದಶಕಗಳಿಂದ ಹೋರಾಟ ಮಾಡ್ತಾ ಇರೋದು ತಮಗೆಲ್ಲ ತಿಳಿದ ವಿಚಾರ. ಈ ಹೋರಾಟದಲ್ಲಿ ಆರು ಜನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಹೋರಾಟ ಸಂದರ್ಭದಲ್ಲಿ ಅನೇಕ ಜನರು ಜೀವನ ಮತ್ತು ಜೀವವನ್ನೇ ಕಳ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರು ಎರಡು ಅವಧಿಯ ಮುಖ್ಯಮಂತ್ರಿಯಾಗಿದ್ದಾರೆ. ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಸದಾಶಿವ ಆಯೋಗದ ವರದಿ ಅವ್ರ ಕೈಲೇ ಇತ್ತು. ಸರ್ಕಾರವೇ ನೇಮಕ ಮಾಡಿ ವರದಿಯನ್ನು ತರಿಸಿಕೊಂಡು, ಎ ಜೆ ಸದಾಶಿವ ಆಯೋಗದ ವರದಿಯನ್ನು ತರಿಸಿಕೊಂಡು ಅದನ್ನು ತೆಗೆದು ನೋಡಿದಂತಹ ನಾನು ಸಾಮಾಜಿಕ ನ್ಯಾಯದ ಅಧಿಕಾರ, ಅಹಿಂದದ ವರ್ಗದ ಉದ್ಧಾರಕ್ಕ ಅಂತ ಏನು ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ಆದ್ರೆ ಆ ಆ ವರ್ಗದಲ್ಲಿ ಇರ್ತಕ್ಕಂಥ ಕಟ್ಟ ಕಡೆಯವರು
ಚಪ್ಪಲಿ ಹೊಲಿಯುವಂಥ ಸಮಾಜ, ಮಲವರಂತ ಸಮಾಜ, ಇಡೀ ಮಹಾನಗರಗಳನ್ನ ಸ್ವಚ್ಛಂದ ಮಾಡಿಸಿ ಗುಡಿಸುವಂತ ಸಮಾಜಕ್ಕೆ ನ್ಯಾಯವನ್ನ ಕೊಡಬೇಕು. ಮೀಸಲಾತಿ ವರ್ಗೀಕರಣವನ್ನ ಮಾಡಿದರೆ ಈ ಸಮಾಜಕ್ಕೂ ಕೂಡ ಮೀಸಲಾತಿಯ ಸೌಲಭ್ಯ ಸಿಗ್ತದೆ ಅಂತೇಳಿ ಹೋರಾಟ ಮಾಡ್ತಾ ಇದ್ದಾರೆ. ಈ ಹೋರಾಟವನ್ನೇ ಸಿದ್ದರಾಮಯ್ಯನವರು ಕಣ್ಣೆತ್ತಿ ನೋಡಿಲ್ಲ ಅಂದ್ರೆ ಯಾವ ಸೀಮೆ ಅಹಿಂದ ನೀವು, ಯಾವ ಸೀಮೆ ಸಾಮಾಜಿಕ ನ್ಯಾಯ, ಯಾವ ಸೀಮೆ ಸಂವಿಧಾನದ ಬಗ್ಗೆ ಮಾತಾಡ್ತೀರಿ ಅನ್ನೋ ಪ್ರಶ್ನೆಯನ್ನ ಅವರೇ ಹಾಕಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೇವೆ. ಹತ್ತೊಂಬತ್ತು ತಾರೀಕು ಕೂಡ ಒತ್ತಾಯ ಮಾಡ್ತಾ ಇದ್ದೇವೆ. ರಾಜ್ಯಾದ್ಯಂತ ತೀವ್ರವಾದಂತ ಹೋರಾಟ ನಡೀತಾ ಇದೆ. ಈ ಹೋರಾಟ ನಡೀತಾ ಇದ್ರು ಕೂಡ ಸಿದ್ದರಾಮಯ್ಯವರು ಕಣ್ಣೇ ಕಾಣಿಸ್ದಂಗೆ, ಕಿವಿನೇ ಕೇಳಿಸ್ದಂಗೆ ಅವ್ರೆ. ವಿಧಾನಸೌಧದಲ್ಲಿ ಬಜೆಟ್ ಅಧಿವೇಶನದ ಪೂರ್ವಭಾವಿ ಸಭೆ ನಡೀತು. ಆ ಸಭೆಯಲ್ಲಿ ನಾನೇ ನೇರವಾಗಿ ಐನೂರು ಸಂಘಟನೆಗಳು ಪಾಲ್ಗೊಂಡಿದ್ವು. ಬಜೆಟ್ ಪೂರ್ವ ಸಭೆಯಲ್ಲಿ ನಾನೇ ನೇರವಾಗಿ ಮಾತಾಡಿದೆ. ಅಲ್ಲೂ ಕೂಡ ಜಾಣ ಕಿವುಡುತನವನ್ನ, ಮೂಕತನವನ್ನ ಪ್ರದರ್ಶನ ಮಾಡಿದ್ ನೋಡಿ ಸಿದ್ದರಾಮಯ್ಯನವರು ಈ ಸಮಾಜಕ್ಕೆ ಅತ್ಯಂತ ದ್ರೋಹವನ್ನ ಮಾಡ್ತಾ ಇದ್ದಾರೆ ಅಂತ ಈ ಸಂದರ್ಭದಲ್ಲಿ ನೇರವಾಗಿ ಹೇಳ್ಬೇಕಾಗ್ತದೆ. ಅವರು ಆತ್ಮಾವಲೋಕನ ಮಾಡ್ಕೋಬೇಕು ಅಂತೇಳಿ ಈ ಮೂಲಕ ಅವ್ರಿಗೆ ಒತ್ತಾಯವನ್ನ ಮಾಡ್ತಾ ಇದ್ದೇನೆ. ಜೊತೆಗೆ ಸುಪ್ರೀಂ ಕೋರ್ಟ್ ಆದೇಶವನ್ನ ಕೊಟ್ಟು ಏಳು ಜನರ ನ್ಯಾಯಾಧೀಶದ ಪೀಠ, ಸಂವಿಧಾನದ ಪೀಠ ಆದೇಶವನ್ನು ಕೊಟ್ಟು ಸರಿಸುಮಾರು ಆರು ತಿಂಗಳು ಮುಗೀತು, ಏಳನೇ ತಿಂಗಳು ನಡೀತಾ ಇದೆ. ಆದ್ರೂ ಸದಾಶಿವ ಆಯೋಗದ ಮೇಲೆ ಮತ್ತೊಂದು.
ಎಲ್ಲ ವಿಚಾರಗಳನ್ನು ಮಾತಾಡಿದ್ದಾರೆ. ಹಾಗಾಗಿ ಇಲ್ಲಿ ಬಂದಿರತಕ್ಕಂಥೆಲ್ಲ ಎಲೆಕ್ಟ್ರಿಕ್ ಮೀಡಿಯಾ, ಪ್ರಿಂಟೆಡ್ ಮೀಡಿಯಾದವರಿಗೆ ಸ್ವಾಗತಿಸ್ತಾ, ಇವತ್ತು ಇಷ್ಟೇ ವಿಚಾರ. ಈ ಎಸ್ ಸಿನಲ್ಲಿ ನೂರೊಂದು ಜಾತಿ ಇದೆ, ಎಸ್ ಟಿನಲ್ಲಿ ಐವತ್ತಿದೆ, ನೂರೈವತ್ತೊಂದು ಜಾತಿ. ಇದರಲ್ಲಿ ಐವತ್ತೆಂಟು ವರ್ಷದಲ್ಲಿ ಭಾಳಷ್ಟು ಸಮುದಾಯಗಳು ಸಿಕ್ಕಬೇಕಾದ ಸಿಕ್ಕಿಲ್ಲ. ಆ ಕಾರಣದಿಂದ ಇವತ್ತು ಮೂವತ್ತು ಮೂವತ್ತೈದು ವರ್ಷಗಳ ಕಾಲ ಆಂಧ್ರ, ಈಗಿನ ತೆಲಂಗಾಣ, ಕರ್ನಾಟಕ, ತಮಿಳುನಾಡು ಎಲ್ಲ ಕಡೆ ಚಳವಳಿ ನಡೆದಿದೆ. ಬಟ್ ಈಗ ದಳದಲ್ಲಿ ಎರಡು ಸಾವಿರದ ಐದು ಆರರಲ್ಲಿ ಮ್ಯಾನಿಫೆಸ್ಟೋಲ್ಲಿ ಹಾಕಿದ್ರು, ಬಂದರೆ ಜಾರಿ ಮಾಡ್ತೀವಿ ಇದನ್ನ ಅಂತ, ಅವರು ಮಾಡಲಿಲ್ಲ. ಬಿ ಜೆ ಪಿಯವರು ನಾಲ್ಕು ಸಾರಿ ಸಿ ಎಂ ಆದರು, ಅವರು ಕೂಡ ಮಾಡಲಿಲ್ಲ ಯಡಿಯೂರಪ್ಪನವರು. ಮತ್ತು ಬಸವರಾಜ ಬೊಮ್ಮಾಯಿ ಮಾಡಿದ್ರು, ತ್ಯಾಪಕ ಕೆಲಸ ಮಾಡಿದರು. ಕಾಂಗ್ರೆಸ್ ಅವರು ಹಿಂದಿನ ಗೌರ್ಮೆಂಟ್ ಮಾಡ್ತೀವಿ ಅಂದ್ರೆ ಅವರು ಕೂಡ ಮೋಸ ಮಾಡಿದರು. ಮ್ಯಾನಿಫೆಸ್ಟೋಲ್ಲಿ ಅವರು ಚಿತ್ರದುರ್ಗದಲ್ಲಿ ದೊಡ್ಡ ಸಭೆಯಲ್ಲಿ ನಾವು ಅಧಿಕಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಗಂಟೆಗೆ ಸಂಪುಟವನ್ನು ಕರೆದು ಇದನ್ನು ಜಾರಿ ಮಾಡ್ತೀವಿ, ಸದಾಶಿವ ವರದಿಯನ್ನು ಪಡ್ಕೊಂಡು ಅಂತ ಹೇಳಿದರು. ಆದರೆ ಒಂದೂವರೆ ವರ್ಷ ಆದರೂ ಸುದ್ದಿನೇ ತೆಗೆದಿಲ್ಲ. ಒಂದೂವರೆ ವರ್ಷ ಆದಮೇಲೆ ಸುಪ್ರೀಂ ಕೋರ್ಟ್ ಇದೆ, ಸುಪ್ರೀಂ ಏನು ಏಳು ನ್ಯಾಯಾಧೀಶರ ಜಡ್ಜ್ಗಳು ರಾಜ್ಯದಲ್ಲಿ ನೀವೇ ಮಾಡ್ಬೋದು ಅಂತ ಅವರು ತೀರ್ಪನ್ನು ಕೊಟ್ಟರು ಆಗಸ್ಟ್ ತಿಂಗಳಲ್ಲಿ. ಈಗ ಏಳು ತಿಂಗಳು ತುಂಬಿದ ಸುದ್ದಿ ಎತ್ತಿಲ್ಲ. ಮೊನ್ನೆ ಏನು ಬೈ ಎಲೆಕ್ಷನ್ ಅಂತ ಒಂದು ಒಂದು ಕಾರಣಕ್ಕೆ ಏನು ನಾಗಮೋಹನ್ ದಾಸ್ ಒಂದು ಸಮಿತಿಯನ್ನು ಮಾಡಿದರು. ಅದು ಆಕ್ಚುಲಿ ಅವಶ್ಯಕತೆ ಇರಲಿಲ್ಲ. ಈ ಐವತ್ತು ವರ್ಷಕ್ಕೆ ಹಿಂದೆನೇ ಕೊಟ್ಟಿರ್ತಕ್ಕಂಥದ್ದು ಎಲ್ ಜಿ ಹಾವನೂರು ವರದಿ ಇದೆ. ಕಾಂಗ್ರೆಸ್ ಸರ್ಕಾರನೇ ನೇಮಕ ಮಾಡಿದಂಥ ಸದಾಶಿವ ಆಯೋಗ ಹನ್ನೆರಡು ಕೋಟಿಯನ್ನು ಖರ್ಚು ಮಾಡಿ ಏಳು ವರ್ಷ ಟೈಮ್ ತಗೊಂಡು ಅತ್ತಂಟಿಗೆ ಅವರು ಕೂಡ ಮಾಡಿದ್ದಾರೆ. ಅದೇ ಥರ ಬಿ ಜೆ ಪಿನವರು ಮಾಧುಸ್ವಾಮಿ ಅಂತ ಒಂದು ಕಮಿಷನನ್ನು ಮಾಡಿ ಈ ಜಾತಿಗಳ ಇಪ್ಪತ್ತು ಜಾತಿಯನ್ನು ತೆಗೆದು ಅಲಮಾರಿಗಳಿಗೆ ಹಾಕಿದ್ದಾರೆ ಮತ್ತು ಪರ್ಸೆಂಟೇಜ್ಗಳನ್ನ ಏರುಪೇರು ಮಾಡಿದ್ದಾರೆ. ಮತ್ತು ನಾವೆಲ್ಲ ಲೀಡರ್ಗಳೆಲ್ಲ ಸೇರ್ಕೊಂಡು ಕೊನೆಗೂ ಮಾದಿಗರು, ಲಂಬಾಣಿ, ಬೋವಿ, ಕೊರ್ಮ, ಕೊಚ್ಚ, ವಾಲ್ಮೀಕಿ ಸಮುದಾಯದ ಸ್ವಾಮೀಜಿಗಳು ಇಟ್ಕೊಂಡು ಎಸ್ ಸಿ ಮತ್ತು ಎಸ್ ಟಿಗಳಿಗೆ ಹೆಚ್ಚು ಮೀಸಲಾತಿ ಕೊಡಬೇಕು ಜನಸಂಖ್ಯೆ ಆಧಾರದಲ್ಲಿ ಅಂತೇಳಿ ಫ್ರೀಡಂ ಪಾರ್ಕಲ್ಲಿ ಒಂದು ವರ್ಷಗಳ ಕಾಲ ನಾವು ಧರಣಿ ಮಾಡಿದ್ವಿ. ಆ ಟೈಮ್ನಲ್ಲಿ ಆ ನಾಲ್ಕು ಪರ್ಸೆಂಟ್ ಎಸ್ ಟಿಗೆ, ಎರಡು ಪರ್ಸೆಂಟ್ ಎಸ್ ಟಿ ಕೊಟ್ಟರು. ಅಂದರೆ ಹದಿನೈದರಿಂದ ಹದಿನೇಳು ಆಯಿತು. ಮತ್ತು ಕಾಂಗ್ರೆಸ್ ಅವರ ಸುದ್ದಿನೇ ತೆಗೆಯಲಿಲ್ಲ. ಸುಪ್ರೀಂ ಕೋರ್ಟು ಸಂವಿಧಾನ ರಕ್ಷಿಸಿ ದೇಶ ಉಳಿಸಿ ಅಂತೇಳಿ ರಾಜೀವ್ ಗಾಂಧಿ ಕತ್ತಿಗೆ ಅಂಬೇಡ್ಕರ್ ಕೂಡ ಹಾಕಿ ದೇಶವನ್ನು ಸುತ್ತಾಡ್ತಾರೆ. ಸಿದ್ದರಾಮಯ್ಯನವರು ಮತ್ತು ಸಂಪುಟದಲ್ಲಿರ್ತಕ್ಕಂಥ ಎಲ್ಲರೂ ಸಂವಿಧಾನದ ಬಗ್ಗೆ ಬಹಳ ಮಾತಾಡ್ತಾರೆ. ಸಂವಿಧಾನದ ಕೆಳಗಡೆ ಬರ್ತಕ್ಕಂಥ ಸುಪ್ರೀಂ ಕೋರ್ಟ್ ನೀವು ಬೆಲೆ ಕೊಟ್ಟಿಲ್ಲ ಅಂದರೆ ಏನು ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಬಗ್ಗೆ ನಿಮಗೆ ಗೌರವ ಇದೆ? ಹಾಗಾಗಿ ಇವತ್ತು ಸುಮಾರು ಎಸ್ ಸಿ ಮತ್ತು ಎಸ್ ಟಿಗಳಿಗೆ ಎಷ್ಟು ಅನ್ಯಾಯ ಮಾಡಬೇಕು, ಒಳ ಮೀಸಲಾತಿಗೆ ಎಷ್ಟು ಅನ್ಯಾಯ ಮಾಡಬೇಕು ಅನ್ನೋದನ್ನು ನಾವು ದಳದವರು ಮಾಡವ್ರೆ, ಬಿ ಜೆ ಪಿ ಮಾಡವ್ರೆ, ಕಾಂಗ್ರೆಸ್ ಅವರನ್ನು ಮುಂದುವರಿಸಿದ್ದಾರೆ. ಅದಕ್ಕೆ ಈಗ ಆಯೋಗದ ಮುಂದೆ ಆಯೋಗ ಏನು ಹೇಳ್ತಾ ಇದೆ, ನಮ್ಮ ಹತ್ರ ದತ್ತಾಂಶ ಇಲ್ಲ, ನಾವೇನು ಮಾಡೋದು ಅಂತಾರೆ. ದತ್ತಾಂಶ ಇಲ್ದಿರ ಬೇರೆ ಯಾವ್ದಾರು ತಗೊಂಬೇಕನ್ನೋದು ಗೌರ್ಮೆಂಟ್ ಆದೇಶದಲ್ಲಿ ಒಂದು ಸೆಂಟೆನ್ಸ್ ಕೂಡ ಇಲ್ಲ. ಅದರಿಂದ ನಾವೆಲ್ಲ ಸಂಘಟನೆಗಳು ಕೂಡ ಇವತ್ತು ಸದಾಶಿವ ಆಯೋಗ.